ದ್ವಿತೀಯ ಪಿಯುಸಿ ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು, coffeenadu chikkamagaluru ಜಿಲ್ಲೆ ರಾಜ್ಯಕ್ಕೆ 9ನೇ ಸ್ಥಾನ ಪಡೆದುಕೊಂಡಿದ್ದು, chikkamagaluru ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಸೆಂಟ್ ಮೇರಿಸ್ ಕಾಲೇಜಿನ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆಯುವುದರ ಮೂಲಕ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ ಎಂದು ಕಾಲೇಜಿನ ಮುಖ್ಯಸ್ಥರಾದ ಗ್ರೆಗರಿ ಲೋಬೊ ತಿಳಿಸಿದರು.
chikkamagaluru 9ನೇ ಸ್ಥಾನ ಪಡೆದಿದೆ ಈ ವರ್ಷ. ಹೋದ ವರ್ಷ 7ನೇ ಸ್ಥಾನದಲ್ಲಿತ್ತು. ಆದರೂ ನಮ್ಮ ಚಿಕ್ಕಮಗಳೂರಿನ ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕಾಲೇಜಿನ ನಿಧಿಶ್ರೀ ಆರ್ ಎನ್ ಎಂಬ ವಿದ್ಯಾರ್ಥಿ ಕಾಮರ್ಸ್ ಅಲ್ಲಿ 591 ಅಂಕ ಪಡೆದು ಸ್ಟೇಟಿಗೆ 9ನೇ ರ್ಯಾಂಕ್ ಅನ್ನು ಪಡೆದಿರುತ್ತಾಳೆ. ಹಾಗೆ ಯುಪಿ ಬಾಂಧವ್ಯ ಸೈನ್ಸ್ ಅಲ್ಲಿ 590 ಮಾರ್ಕ್ಸ್ ಅನ್ನು ಪಡೆದು ಸ್ಟೇಟಿಗೆ 10ನೇ ರ್ಯಾಂಕ್ ಅನ್ನು ಪಡೆದಿರುತ್ತಾರೆ. ನಮ್ಮಲ್ಲಿ 335 ಮಕ್ಕಳಲ್ಲಿ 169 ಮಕ್ಕಳು ಡಿಸ್ಟಿಂಕ್ಷನ್ ತೆಗೆದುಕೊಂಡು 50.44% ಅಷ್ಟು ಮಕ್ಕಳು ಡಿಸ್ಟಿಂಕ್ಷನ್ ತಗೊಂಡಿದ್ದಾರೆ. 159 ಮಕ್ಕಳು ಫಸ್ಟ್ ಕ್ಲಾಸ್ ಅನ್ನು ತೆಗೆದುಕೊಂಡಿರುತ್ತಾರೆ. ಅಂದ್ರೆ ಈ 47.46% ಅಷ್ಟು ಜನರು ಫಸ್ಟ್ ಕ್ಲಾಸ್ ಅನ್ನು ಪಡೆದಿರುತ್ತಾರೆ. 100ರಲ್ಲಿ 100 ಅಂಕ ಪಡೆದಿರುವ ಸ್ಟೂಡೆಂಟ್ಸ್ನ ನಂಬರ್ 49, 99, 100ರಲ್ಲಿ 99 ತಗೊಂಡಿರುವಂತ ನಂಬರ್ 47 ಆಗಿದೆ. ಇದು ನಮಗೆ ಖುಷಿಯ ವಿಚಾರ. ಚಿಕ್ಕಮಗಳೂರಿನ ಮ್ಯಾಪ್ ಅನ್ನು 9ರಿಂದ ಮತ್ತೆ ಮೇಲೆತ್ತುವ ಒಂದು ಕಾರ್ಯದಲ್ಲಿ ನಮ್ಮ ಮಕ್ಕಳು ನಮಗೆ ಸಹಕಾರಿಯಾಗಿದ್ದಾರೆ.
ಪ್ರಾಂಶುಪಾಲರಾದ ಸುಷ್ಮಾ ಎಸ್ಪಿ ಅವರು ಮಾತನಾಡಿ, ದ್ವಿತೀಯ ಪಿಯುಸಿ ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು, ನಮ್ಮ ಕಾಲೇಜಿನಲ್ಲಿ ಶೇಕಡ 50ರಷ್ಟು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆಯಾಗಿದ್ದು, ವಿಜ್ಞಾನ ವಿಭಾಗದ ಯುಪಿ ಬಾಂಧವ್ಯ ಅವರು 590 ಅಂಕ ಪಡೆದು ಕಾಲೇಜಿಗೆ ಹೆಮ್ಮೆ ತಂದಿದ್ದಾರೆ ಎಂದರು.
ಚಿಕ್ಕಮಗಳೂರಿನ ಸಮಸ್ತ ಜನತೆಗೆ ನಮಸ್ಕಾರಗಳು. ಈ ದಿನ ದ್ವಿತೀಯ ಪಿಯುಸಿ ಫಲಿತಾಂಶ ಹೊರಹೊಮ್ಮಿದ್ದು, ನಮ್ಮ ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ ಯುಪಿ ಬಾಂಧವ್ಯ ಅನ್ನುವಂಥ ವಿದ್ಯಾರ್ಥಿನಿ 590, 600ಕ್ಕೆ 590 ಅಂಕಗಳನ್ನು ಗಳಿಸೋದ್ರ ಮೂಲಕ ಕಾಲೇಜಿಗೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಕಾಲೇಜಿಗೆ ಹೆಮ್ಮೆ ತಂದಿರ್ತಾಳೆ. ಅವಳಿಗೆ ನಮ್ಮ ಪರವಾಗಿ ಮತ್ತು ಸಂಸ್ಥೆಯ ಪರವಾಗಿ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತೀನಿ. ವಾಣಿಜ್ಯ ವಿಭಾಗದಲ್ಲಿ ನಿಧಿಶ್ರೀ ಎನ್ನುವಂತಹ ವಿದ್ಯಾರ್ಥಿನಿ 591 ಅಂಕಗಳನ್ನು ಗಳಿಸೋದ್ರ ಮೂಲಕ ಡಿಸ್ಟ್ರಿಕ್ಟ್ ಟಾಪರ್ ಆಗಿ ಹೊರಹೊಮ್ಮಿರ್ತಾಳೆ. ಅವಳಿಗೂ ಕೂಡ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತೀನಿ. ಹೀಗೆ ನಮ್ಮ ಕಾಲೇಜಿನ ಅತಿ ಒಂದು 50%ಗಿಂತ, ಶೇಕಡ 50ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅನ್ನು ಪಡೆದು ಕಾಲೇಜಿಗೆ ಕೀರ್ತಿ ತಂದಿರ್ತಾರೆ. ಅವರೆಲ್ಲರಿಗೂ ಕೂಡ ಸಂಸ್ಥೆಯ ಪರವಾಗಿ ಅಭಿನಂದನೆಗಳು. ಹಾಗೆ 25-26ನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದೆ. ತಮ್ಮೆಲ್ಲರಿಗೂ ಕೂಡ ಸ್ವಾಗತ, ಧನ್ಯವಾದಗಳು.
ಅತಿ ಹೆಚ್ಚು ಅಂಕ ಪಡೆದಿರುವ ವಿದ್ಯಾರ್ಥಿ ನಿಧಿಶ್ರೀ ಮಾತನಾಡಿ, ನನಗೆ ಇಷ್ಟು ಅಂಕ ಬಂದಿರುವುದಕ್ಕೆ ತುಂಬಾ ಸಂತೋಷವಾಗುತ್ತಿದೆ. ಇಷ್ಟು ಅಂಕ ಬರುವುದಕ್ಕೆ ಸಹಕರಿಸಿದ ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕ ವೃಂದದವರಿಗೆ ಹಾಗೂ ಪೋಷಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು.
ನನ್ನ ಹೆಸರು ನಿಧಿಶ್ರೀ ಆರ್. ನನ್ನ ಪರ್ಸೆಂಟೇಜ್ ಬಂದ್ಬಿಟ್ಟು 98.5. ಟೋಟಲ್ ಮಾರ್ಕ್ಸ್ ಬಂದು 580, 591. ತುಂಬಾ ಇಲ್ಲಿ ಸ್ಟಾಫ್ಸ್ ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ರಿವಿಷನ್ ತುಂಬಾ ಆಗಿದೆ. ಮತ್ತೆ 6 ಟು 9 ತನಕ ಉಳಿಸ್ಕೊಂಡು ರಿವಿಷನ್ ಮಾಡಿಸಿದ್ದಾರೆ. ಅವಾಗ ಸ್ವಲ್ಪ ಪೇರೆಂಟ್ಸ್ ಕಷ್ಟ ಆಯ್ತು, ಬಟ್ ಆದ್ರೂ ತುಂಬಾ ಸಪೋರ್ಟಿವ್ ಆಗಿ ಪೇರೆಂಟ್ಸ್ ಕೂಡ ನಿಂತರು. ಫಸ್ಟ್ PU, second PUC ಇಲ್ಲೇ ಮಾಡಿದ್ದು.
ವಿಜ್ಞಾನ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಬಾಂಧವ್ಯ ಅವರು ಮಾತನಾಡಿ, ಎಸ್ಎಸ್ಎಲ್ಸಿಯಲ್ಲಿ ನಾನು ಅಷ್ಟು ಚೆನ್ನಾಗಿ ಓದುತ್ತಿರಲಿಲ್ಲ.
ಸೆಂಟ್ ಮೇರಿಸ್ ಕಾಲೇಜಿಗೆ ದಾಖಲಾದ ಮೇಲೆ ಚೆನ್ನಾಗಿ ಓದಿ ಎಲ್ಲ ಶಿಕ್ಷಕರ ಸಹಕಾರದಿಂದ ಇಷ್ಟು ಅಂಕ ತೆಗೆದಿದ್ದೇನೆ ಎಂದರು.
ತುಂಬ ಖುಷಿ ಆಗುತ್ತೆ. ಅಂದರೆ ನಾನು 10ತಲ್ಲಿ ಅಷ್ಟಾಗಿ ಓದ್ತಿರ್ಲಿಲ್ಲ. ಸೊ ಫಸ್ಟ್ ಇಯರಿಗೆ ಬಂದಾಗ ನನ್ನ ಮಾರ್ಕ್ಸ್ ಸ್ಟಾರ್ಟಿಂಗ್ ಕಡಿಮೆ ಇರಬೇಕಾದ್ರೆ ಟೀಚರ್ಸ್ ಎಲ್ಲರೂ ಕರೆದ್ಬಿಟ್ಟು ತುಂಬ ಮೋಟಿವೇಟ್ ಮಾಡ್ತಿದ್ರು. ಆ್ಯಂಡ್ ಈವನ್ ಸೆಕೆಂಡ್ ಇಯರಲ್ಲೂ ಅಷ್ಟೇ, ಆಗಾಗ ಟೆಸ್ಟಲ್ಲಿ ಮಾರ್ಕ್ಸ್ ಕಡಿಮೆ ಆದಾಗ ಟೀಚರ್ಸ್ ಎಲ್ಲರೂ ನಿನ್ನ ಕೈಲಿ ಆಗುತ್ತೆ, ಸ್ಟೇಟ್ ರ್ಯಾಂಕ್ ಬರುತ್ತೆ, ಓದು ಅಂತ ಹೇಳ್ತಿದ್ರು. ಸೊ ಮೋಟಿವೇಟ್ ಮಾಡಿ ಮಾಡಿ ಇವಾಗ ತುಂಬ ಚೆನ್ನಾಗಿರೋ ಪರ್ಸೆಂಟೇಜ್ ಬಂದಿದೆ. ಸೊ ಎಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. 98.3.
ಈಗ ಸೆಕೆಂಡ್ ಪಿಯುಸಿಲಿ 98.3 ತೆಗೆದು ಕಾಲೇಜಿಗೆ ಪ್ರಥಮ ಸ್ಥಾನ ಗಳಿಸಿದ್ದಾಳೆ. ತುಂಬ ಧನ್ಯವಾದಗಳು ಕಾಲೇಜಿನ ಶಿಕ್ಷಕ ವೃಂದದವರಿಗೂ ಮತ್ತು ಕಾಲೇಜಿಗೆ. ಈ ಒಂದು ಉತ್ತಮ ಫಲಿತಾಂಶ ಬರಲಿಕ್ಕೆ ಸಾಕಷ್ಟು ಪ್ರಯತ್ನ ಅವರು ಸಹ ಪಟ್ಟಿದ್ದಾರೆ. ಹಾಗೆ ನನ್ನ ಮಗಳು ಸಹ ಹಾರ್ಡ್ ವರ್ಕ್ ಮಾಡಿರ್ತಾಳೆ, ಅವಳಿಗೂ ಸಹ ಅಭಿನಂದನೆ ಸಲ್ಲಿಸ್ತಾರೆ.
ಖುಷಿ ಆಗುತ್ತೆ. college ಎಜುಕೇಶನ್ ಎಲ್ಲ ಚೆನ್ನಾಗಿದೆ. ಮಗಳು ಫಸ್ಟ್ ಬಂದಿರೋದು ಖುಷಿ.